ಇನ್ನು ಬೆಂಗಳೂರಿನ ಟನಲ್ ರೋಡ್ನ ವಿಚಾರದಲ್ಲಿ ಉಪಮುಖ್ಯಮಂತ್ರಿ DK Shivakumar ಮತ್ತು ಸಂಸದ ತೇಜಸ್ವಿ ಸೂರ್ಯ ವಾರ್ ನಡೀತಾ ಇದೆ, ರಾಜಕೀಯ ಜಟಾಪಟಿ ನಡೀತಾ ಇದೆ. ಈ ಮಧ್ಯೆ ಇವತ್ತು ಇಬ್ಬರು ನಾಯಕರು ಭೇಟಿಯಾಗಿದ್ದಾರೆ. ಸದಾಶಿವನಗರದ ನಿವಾಸದಲ್ಲಿ DK Shivakumar ಅವರನ್ನ ಸಂಸದ ತೇಜಸ್ವಿ ಸೂರ್ಯ ಭೇಟಿಯಾಗಿದ್ದಾರೆ. ಸುರಂಗ ರಸ್ತೆಗೆ ವಿರೋಧ ವ್ಯಕ್ತಪಡಿಸಿದರು ತೇಜಸ್ವಿ ಸೂರ್ಯ. ಲಾಲ್ಬಾಗ್ನಲ್ಲಿ ಪಿಲ್ಲರ್ ಹಾಕೋದಕ್ಕೆ ಬಿಡಲ್ಲ ಅಂತ ಹೇಳಿಕೊಂಡಿದ್ರು. ಇದೇ ವೇಳೆ ತೇಜಸ್ವಿ ಸೂರ್ಯ ಅವರನ್ನ ಖಾಲಿ ಡಬ್ಬ ಅಂತ DK Shivakumar ನಿಂದಿಸಿದರು. ವಿರೋಧದ ಬದಲು ಅವರು ಸಲಹೆ ಕೊಡ್ಲಿ ಅಂತ ಹೇಳಿದ್ರು. ಇವತ್ತು DK Shivakumar ಅವರನ್ನ ಭೇಟಿಯಾಗಿದ್ದಾರೆ, ಚರ್ಚೆ ಮಾಡಿದ್ದಾರೆ Tejasvi Surya.
ಹೆಬ್ಬಾಳ ಫ್ಲೈಓವರ್ ಓಪನ್ ಮಾಡಿದಾಗ ಏನಾಯಿತು? ಹೆಬ್ಬಾಳದಲ್ಲಿದ್ದಂಥ ಟ್ರಾಫಿಕ್ ಜಾಮು ಈ ಮುಂದ್ಗಡೆ ಬಂದು ಸಿ ಬಿ ಐ ಹತ್ರ ಬಂದು ಅದು ಅಲ್ಲಿಗೆ ಟ್ರಾನ್ಸ್ಫರ್ ಆಯಿತು. ನಾವು ಡಬಲ್ ಡೆಕ್ಕರ್ ಫ್ಲೈಓವರ್ ಮಾಡಿದ್ವಿ. ಸಿಲ್ಕ್ ಬೋರ್ಡಲ್ಲಿ ಇದ್ದಂಥ ಟ್ರಾಫಿಕ್ ಜಾಮು ರಾಗಿ ಗುಡ್ಡಕ್ಕೆ ಬಂದು ಟ್ರಾನ್ಸ್ಫರ್ ಆಯಿತು. ಬೇರೆ ಬೇರೆ ದೇಶದ ಉದಾಹರಣೆಗಳನ್ನು ಚರ್ಚೆ ಮಾಡಿದೀವಿ. ಸೌತ್ ಕೊರಿಯಾದಲ್ಲಿ, ಚೈನಾದಲ್ಲಿ ಕಟ್ಟಿದ್ದಂಥ ಫ್ಲೈಓವರ್ಗಳನ್ನ ಇವತ್ತು ನೆಲಸಮ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಫ್ಲೈಓವರ್ನಿಂದ ಅಥವಾ ಟನಲ್ ರೋಡಿಂದ ಸೊಲ್ಯೂಷನ್ ಇಲ್ಲ ಅನ್ನುವಂಥದ್ದು ಎಲ್ಲ ಪ್ರಪಂಚದಲ್ಲೂ ಗೊತ್ತಾಗಿದೆ. ಲಾಸ್ ಏಂಜಲೀಸ್ನಲ್ಲಿ ಟನಲ್ ಕಟ್ಟಕ್ ಹೋದವರು ಅದನ್ನ ನಿಲ್ಲಿಸಿದ್ದಾರೆ. ಇದು ಎಷ್ಟೋ ದೇಶಗಳಲ್ಲಿ ಆಗಿರುವಂಥದ್ದು, ಇದೆಲ್ಲ ಚರ್ಚೆಗೆ ಬಂದಿದೆ. ಇನ್ನು ಎರಡನೇದು, ಬೆಂಗಳೂರಿನ ಮೆಟ್ರೋ ರೆಡ್ ಲೈನು ಯಾವ ಕಡೆಗೆ ಈ ಟನಲ್ ರೋಡ್ ಬರಬೇಕು ಅಂತ ಪ್ರಸ್ತಾಪಿತ ಆಗಿದೆ, ಅದೇ ಜಾಗದಲ್ಲಿ ಅದೇ ಅಲೈನ್ಮೆಂಟಿಗೆ ಮೆಟ್ರೋ ಆಗಬೇಕು ಅಂತಾಗಿದೆ. ಈ ಡೂಪ್ಲಿಕೇಶನ್ ಯಾಕೆ ಅನ್ನೋದ್ರ ಕಡೆಗೂ ಕೂಡ ಪ್ರಶ್ನೆ ಕೇಳಾಗಿದೆ, ಅದ್ರ ಬಗ್ಗೆ ಚರ್ಚೆ ಆಗಿದೆ. ಟನಲ್ ರೋಡ್ನಲ್ಲಿ ಒಂದ್ ಕಡೆಗೆ ನೀವು ಹೋಗಬೇಕು ಅಂದ್ರೆ ಮುನ್ನೂರ ಮೂವತ್ತು ರೂಪಾಯಿ ಖರ್ಚಾಗತ್ತೆ. ಟೂ ವೇ ನೀವು ಮಾಡ್ಬರಬೇಕು ಅಂತಂದ್ರೆ, ಹೋಗಿ ಬರಬೇಕು ಅಂತಂದ್ರೆ ಆರ್ನೂರ ಐವತ್ತು ರೂಪಾಯಿ ಖರ್ಚಾಗತ್ತೆ ಡಿ ಪಿ ಆರ್ ಅಲ್ಲಿ ಇರೋ ಟೋಲ್ ಪ್ರಕಾರ. ಇದು ಯಾರಿಗೋಸ್ಕರ ಮಾಡ್ತಾ ಇದ್ದೀರಿ? ಈ ಟನಲ್ ರೋಡ್ನಲ್ಲಿ ನಾವು ಅದೇ ದುಡ್ಡನ್ನ ನೀವು ಮೆಟ್ರೋಗ್ ಮಾಡಿದ್ರೆ ಆರ್ನೂರು ರೂಪಾಯಿ ಖರ್ಚಾಗೋ ಕಡೆ ಐವತ್ತು ರೂಪಾಯಿ ಸಾಮಾನ್ಯ ಜನ ಓಡಾಡ್ಬೋದು. ಈ ಎಲ್ಲ ವಿಚಾರಗಳನ್ನ ಟನಲ್ ರೋಡ್ನ ಕಸ್ ಸಂಬಂಧಪಟ್ಟಂತೆ ವಿಚಾರಗಳನ್ನ ತಿಳಿಸಿದೆ. ಆ ಟನಲ್ ರೋಡನ್ನ ಕೈ ಬಿಡಿ, ಇದು ಆ ಇದು ಜಿದ್ದಿಗೆ ತಗೊಂಡು ಮಾಡುವಂಥದ್ದಲ್ಲ, ಬೆಂಗಳೂರಿಗೆ ಒಳ್ಳೇದು ಮಾಡಬೇಕು ಅಂತ ನೀವು ಹೊರಟಿರುವಂಥದ್ದು ಅಂತ ಹೇಳಿದೆ. ಅವ್ರು ಒಂದ್ ಮಾತಂತೂ ಹೇಳಿದ್ದಾರೆ, ಬೆಂಗಳೂರಿಗೆ ಟ್ರಾಫಿಕ್ ಸಮಸ್ಯೆ ಕಡಿಮೆ ಆಗಬೇಕು, ಅದು ನಮ್ಮ ಉದ್ದೇಶ. ಅದು ಟನಲ್ನಲ್ಲಾಗತ್ತೋ ಮೆಟ್ರೋಲ್ ಆಗತ್ತೋ ಇನ್ನೇನು ಆಲ್ಟರ್ನೇಟಿವ್ ಅಲ್ಲಿ ಆಗತ್ತೋ ಅದು ನೋಡೋಣಂತೆ, ಅದು ಇಂಪಾರ್ಟೆಂಟ್ ಅಲ್ಲ. ಬೆಂಗಳೂರಿಗೆ ಟ್ರಾಫಿಕ್ ಸಮಸ್ಯೆ ಕಡಿಮೆ ಆಗುವಂಥದ್ದು ಒಳ್ಳೇದು, ಅದು ಇಂಪಾರ್ಟೆಂಟ್ ಉದ್ದೇಶ ಅಂತ ಹೇಳಿದ್ದಾರೆ. ಬೆಂಗಳೂರಿನ ಮೆಟ್ರೋ ಯೋಜನೆಗಳು ಆನ್ ಅನ್ ಆವ್ರೇಜ್ ನಾಲ್ಕರಿಂದ ಐದು ವರ್ಷ ಡಿಲೇ ಆಗುತ್ತೆ ಆನ್ ಅನ್ ಆವ್ರೇಜ್. ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡಿರೋದು ಅಷ್ಟೇನೆ, ನೀವು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.